ಗದಗ ಜಿಲ್ಲಾ ನರಗುಂದ ನಗರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಗೃಹಲಕ್ಷ್ಮಿ ಗೃಹ ಜ್ಯೋತಿಯ ಬಗ್ಗೆ ನರಗುಂದ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಯಲ್ಲಿ ಹಲವು ಜನಗಳ ಸಮಸ್ಯೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಗ್ಯಾರಂಟಿ ಯೋಜನೆ ಜಿಲ್ಲಾ ಅಧ್ಯಕ್ಷರು ಬಿಬಿ ಅಸೂಟಿ, ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷರು ವಿವೇಕ ಯಾವಗಲ್ರವರು, ಪುರಸಭೆ ಸದಸ್ಯರು ಹಾಗೂ ವಿರೋಧ ಪಕ್ಷದ ನಾಯಕರು ಅಪ್ಪನೇ ನಾಯ್ಕರ್, ವೀರೇಶ ಚುಳ್ಕಿ, ಪುರಸಭೆ ಸದಸ್ಯರು ದಿವಾನ್ ಸಾಬ್ ಕಿಲಿದಾರ್, ರಂಜಾನ್ ಸಾಬ್ ಕಡ್ಕೋಳ್, ಉಮಾ ದ್ಯಾವನೂರ್, ಮೌಲಾ ಸಾಬ್ ಅರ್ಬಜ್ ಮಾದಾರ್ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Bureau report Hanumantha Konisagar, U K twenty seven Kannada news, Nargund.
ಮಂಜು ಅವ್ರ, ಎಷ್ಟು ಮಂದಿ ಎನ್ ಒ ಸಿ ತಂದು ಕೊಟ್ಟಾರ, ಅವ್ರದ್ದು ಜಿ ಎಸ್ ಟಿ ಕ್ಲಿಯರ್ ಆಗೈತೆ ಅಂತ ಹೇಳ್ಯಾರ?
ಸರ್, ಎಲ್ಲರೂ ನಮ್ಗೆ ಭೇಟಿ ಆದಾರ ಸರ್. ಅವರು ಅರವತ್ನಾಲ್ಕು ಜನ ಸರ್. ನಮ್ಮ ಕಚೇರಿಗೆ ಮೀಟ್ ಆದಾರ ಸರ್ ಎಲ್ಲರೂ. ಒಂದಿಷ್ಟು ಜನ ಸರ್ ಜಿ ಎಸ್ ಟಿ ಅವ್ರದ್ದೇನು ಅಸ್ತಿತ್ವದಾಗೆ ಯಾವುದೇ ರೀತಿಯಾದಂಥ ಜಿ ಎಸ್ ಟಿದ ಅನ್ವಯ ಆಗುವಂಥ ಇಲ್ಲ ಇಲ್ಲ ಸರ್, ಬಡವರಿದ್ದಾರೆ, ಅವ್ರೇನು ಕೊಟ್ಟಿಲ್ಲ ಸರ್. ನಮಗೆ ಜಸ್ಟ್ ಅವ್ರದ್ದೊಂದು ರೇಷನ್ ಕಾರ್ಡ್ ನಂಬರ್ ಕೊಟ್ಟು ಜೆರಾಕ್ಸ್ ಕೊಟ್ಟಿದ್ದಾರೆ ಸರ್. ಅದೇ ಸರ್, ನಾನು ಹೇಳ್ತಿರೋದು ಅರವತ್ನಾಲ್ಕರಲ್ಲಿ ಸರ್ ಒಂದಿಷ್ಟು ಜನ ಕೊಟ್ಟಿದ್ದಾರೆ ಸರ್. ಅದನ್ನು ಪಟ್ಟಿ ಮಾಡಿ ಸರ್. ಎನ್ ಒ ಸಿ ಕೊಟ್ಟವರು ಒಂದಿಷ್ಟು ಜನ ಇದ್ದಾರೆ ಸರ್. ಅರವತ್ನಾಲ್ಕರಲ್ಲಿ ಅರವತ್ನಾಲ್ಕರಲ್ಲಿ ಎನ್ ಒ ಸಿ ಇಲ್ಲದವರು ಒಂದಿಷ್ಟು ಜನ ಇದ್ದಾರೆ ಸರ್. ಒಂದಿಷ್ಟು ಜನ ಪ್ಯಾನ್ ಕಾರ್ಡ್ ಕೊಟ್ಟಿದ್ದಾರೆ ಸರ್. ನಾವು ಕೇಳಿದ್ವಿ sir, PAN card, N O C ಮತ್ತು ಲಿಖಿತ ಅರ್ಜಿ, ಈ ರೀತಿ ಇದನ್ನು ವೆರಿಫಿಕೇಶನ್ ಮಾಡಿ ಸರ್ಗೆ ಕೊಟ್ಟಿದ್ವಿ ಮತ್ತು ಗೂಗಲ್ ಶೀಟ್ಗೂ ಹಾಕಿದ್ವಿ ಸರ್. ಡಿಸ್ಟ್ರಿಕ್ಟ್ ಆಫೀಸ್ಗೆ ಕೊಡ್ತೀವಿ.
ಅಲ್ಲ, ಅದೊಂದು ಲಿಸ್ಟ್ ಮಾಡಿ.
ಐತೆ ಸರ್, ಲಿಸ್ಟ್ ಇದೆ ಸರ್, ವಿತ್ ಮೊಬೈಲ್ ನಂಬರ್ ಎಲ್ಲ ಇದೆ ಸರ್.
ಯಾರ್ಯಾರೀಗ ಎನ್ ಒ ಸಿ ತೊಗೊಂಬಂದು ಕೊಟ್ಟಾರಲ್ಲ ಈಗ ಅರವತ್ನಾಲ್ಕು ಮಂದಿದಾಗ, ಅವ್ರದ್ನ ಅಟ್ಲೀಸ್ಟ್ ನಾವು ಟೈಮ್ ತಗೊಂಡು ಹೋಗಿ ಅದನ್ನೊಂದು ಸ್ವಲ್ಪ ಒತ್ತು ಕೊಟ್ಟು ಮಾಡುವಂಥ ಪ್ರಯತ್ನ ನಾವು ಮಾಡ್ತೇವೆ.
ಹಾಂ ಸರ್, ಅದೇ ಇದೆ ಸರ್, ಲಿಸ್ಟ್ ಇದೆ ಸರ್, ಇದೆ ಸರ್, ಕೊಡ್ತೀವಿ.
ಹಾಂ, ಅದನ್ನ ಲಿಸ್ಟರ ಕೊಡ್ರಿ.